ರೈತರಿಗೆ ಹಣ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಹಣ ಬಿಡುಗಡೆ ಮಾಡಿಸಿದ್ದಾನೆ. ಸಮೀಕ್ಷೆ ನಡೀತಾ ಇದೆ, ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗ್ಬಹುದು. ಆದ್ರೆ ಇವತ್ತು ಬೀದರ್ ಜಿಲ್ಲೆಗೆ ಸುಮಾರು 300 ಕೋಟಿ, ಒಂದೇ ಸಲ 300 ಕೋಟಿ ರೂಪಾಯಿ, 130 ಕೋಟಿ ರಾಜ್ಯ ಸರ್ಕಾರದ್ದು, 170 ಕೋಟಿ ಅದು ರಾಜ್ಯ ಕೇಂದ್ರ ಎರಡು ಸೇರಿ, ಮತ್ತೆ ಹೆಚ್ಚುವರಿಯಾಗಿ 130 ಕೋಟಿ ನಾವು ಮುಖ್ಯಮಂತ್ರಿಗಳು ಕರ್ಕೊಂಡು ಬಂದ ಕಾರಣ ಸಿಗ್ತಾ ಇದೆ. ಎಲ್ಲ ಸೇರಿ 300 ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ. ಈಗಾಗಲೇ ತಹಶೀಲ್ದಾರ್ ಇಲ್ಲೇ ಇದ್ದಾರೆ, ನಮ್ಮ ತಾಲೂಕಾ ಸಮೀಕ್ಷೆ ಮುಗಿದಿದೆ. 60 ಕೋಟಿ ರೂಪಾಯಿ ಪರಿಹಾರ ನಮ್ಮ ತಾಲೂಕಾಗೆ ಬರ್ತದೆ. ಈ 60 ಕೋಟಿ ರೂಪಾಯಿ ಒಂದೆರಡು ಮೂರು ದಿವಸಗಳ ಒಳಗಾಗಿ ನಿಮ್ಮ ನಿಮ್ಮ ಖಾತೆಯಲ್ಲಿ, ರೈತರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ನಾನು ಮಾಡ್ತೇನೆ ಅನ್ನುವಂತ ಭರವಸೆ ಕೊಡ್ತಾ ಇದ್ದೇನೆ. ಇದು ಪ್ರವಾಹಕ್ಕೆ ಪರಿಹಾರ ಬಿಟ್ಟನು ಸಹಿತ ಇವತ್ತೇನ್ ಬೆಳೆ ವಿಮೆ ಇದೆ, ಈ ಬೆಳೆ ವಿಮೆ ಅಡಿಯಲ್ಲಿಯೂ ಸಹಿತ ರೈತರಿಗೆ ಹೆಚ್ಚಿನ ಒಂದು ಪರಿಹಾರ ಕೊಡುವಂತ ಒಂದು ಕಾರ್ಯಕ್ರಮ ನಾವೆಲ್ಲ ಇವತ್ತು ನಾನು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಜಿಲ್ಲಾಧಿಕಾರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ಬೆಳೆ ವಿಮೆ ಯಾರ್ಯಾರು ಮಾಡಿಸಿದ್ದೀರಿ, ಯಾರು ಬೆಳೆ ನಷ್ಟ ಆಗಿದೆ ಅವರಿಗೆ ಸಹಿತ ಇವತ್ತು ಹೆಚ್ಚುವರಿ ಪರಿಹಾರ ಆದಷ್ಟು 15 ದಿವಸ ಒಳಗಾಗಿ ಕೊಡ್ಲಿಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ. ಅದನ್ನು ಕೊಡಿಸುವಂತ ಕೆಲಸ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ
Uttar Karnatakanews, ಇದು ಕನ್ನಡದ ಉಸಿರು.